ಹಾಯ್ ಆಲ್, ನಮಸ್ತೆ. Welcome to my channel Kavya Dhanvi Gowda vlogs. ಇವಾಗ ಈವ್ನಿಂಗ್ ಆಗಿದೆ ಅಲ್ಲ, ಸೊ ನಮ್ಮ ಅಮ್ಮನ ಹತ್ರ ಒಂದು ಸ್ನ್ಯಾಕ್ಸ್ ಕೇಳೋಣ ಬನ್ನಿ.
ಹಾಯ್ ಆಲ್, ನಮಸ್ತೆ. Welcome to Kavya Dhanvi Gowda vlogs. ಈಗಿರುವ ಕ್ಲೈಮೇಟಿಗೆ ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸಿಗೆ ಒಂದು ಮಿನಿ ಕೋಡ್ಬಳೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈಗ ಒಂದು ಬೌಲಿಗೆ 1.5 ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ತಗೊಳ್ಬೇಕು. ನಂತರ ಇದಕ್ಕೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಅರ್ಧದಿಂದ ಮುಕ್ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಖಾರಕ್ಕೆ ಎಷ್ಟು ನಿಮ್ಮ ಅಳತೆಗೆ ಬೇಕಾಗುತ್ತೋ ಅಷ್ಟು ಅಚ್ಕಾರದ ಪುಡಿನೂ ಕೂಡ ಈ ಸಮಯದಲ್ಲಿ ಸೇರಿಸ್ಕೊಳ್ಬೇಕು. ಹಾಗೆ ಓಂ ಕಾಳನ್ನ ಆ್ಯಡ್ ಮಾಡ್ಕೊಳ್ಬೇಕು. ಓಂ ಕಾಳನ್ನ ಆ್ಯಡ್ ಮಾಡ್ಕೊಂಡಿದ ನಂತರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಲು ಕಪ್ ಆಗುವಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸಿ ಹಾಕ್ಕೊಳ್ಬೇಕು. ಎಣ್ಣೆ ಹೀಗೆ ಹಾಕಿದ ತಕ್ಷಣ ನೊರೆ ಬರೋ ರೀತಿಯಲ್ಲಿ ಇರಬೇಕು, ಅಷ್ಟು ಕಾಯ್ದಿರಬೇಕು. ನಂತರ ಒಂದು ಸೌಟ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ ನಂತರ ಇದರ ಹದ ನೋಡಿಕೊಂಡು ನೆಕ್ಸ್ಟ್ ಇದಕ್ಕೆ ನೀರು ಹಾಕ್ಕೊಳ್ತಾ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಬೇಕು. ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿರಬೇಕು ಹಿಟ್ಟು. ಯಾಕಂತಂದರೆ ನಾವು ಚಿರೋಟಿ ರವೆ ಯೂಸ್ ಮಾಡಿರೋದ್ರಿಂದ ರವೆ ಉಬ್ಬುತ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ಮೊದಲಿಗೆ ತೆಳುವಾಗಿ ಕಲಿಸ್ಕೊಂಡ್ರೆ ಬರ್ತಾ ಬರ್ತಾ ಹಿಟ್ಟು ಒಂದು ಅಳತೆಗೆ ಬರುತ್ತೆ. ಇದನ್ನು ಒಂದು 3ರಿಂದ 4 ನಿಮಿಷ ಬಿಟ್ಟರೆ ಸಾಕು. ರವೆ ಯೂಸ್ ಮಾಡಿರೋದ್ರಿಂದ ಅದು ಸ್ವಲ್ಪ ಅಳ್ಕೊಳ್ಳುತ್ತೆ. ನಂತರ ಇದನ್ನು ಒಂದು ಶೀಟ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಉದ್ದುದ್ದಕ್ಕೆ ಲಟ್ಟಿಸ್ಕೊಂಡು ಇಟ್ಕೊಂಡು ಎಡಗೈನ ತೋರು ಬೆರಳು ಸಹಾಯದಿಂದ ಚಿಕ್ಕ ಚಿಕ್ಕ ಸರ್ಕಲ್ ರೀತಿ ಮಾಡ್ಕೊಳ್ಬೇಕು. ಎಲ್ಲದನ್ನು ಒಟ್ಟಿಗೆ ಸರ್ಕಲ್ ರೀತಿ ಮಾಡಿಟ್ಕೊಂಡ್ಬಿಡ್ಬೇಕು. ಹೀಗೆ ಎಲ್ಲನೂ ಸರ್ಕಲ್ ರೀತಿ ಮಾಡಿಟ್ಕೊಂಡಾದಮೇಲೆ ನಂತರ ಎಣ್ಣೆನ ಕಾಯ್ಲಿಕ್ಕೆ ಇಡಬೇಕು. ಎಣ್ಣೆನ ಲೋ ಫ್ಲೇಮ್ನಲ್ಲೇ ಕಾಯಿಸ್ಕೊಳ್ಬೇಕಾಗತ್ತೆ. ತುಂಬ ಹೈ ಫ್ಲೇಮಲ್ಲಿ ಕಾಯಿಸ್ಕೊಂಡು ಹಾಕಿದ ತಕ್ಷಣ ಏನಾಗುತ್ತೆ, ಮೇಲೆ ಮಾತ್ರ ಬ್ರೌನ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕಾಗಿ ಲೋ ಫ್ಲೇಮಲ್ಲೇ ಎಣ್ಣೆನೂ ಕಾಯಿಸ್ಕೊಂಡು ಆದಷ್ಟು ಇದನ್ನು ಸಿಮ್ನಲ್ಲೇ ಬೇಯಿಸ್ಕೊಳ್ಬೇಕು. ಅಂದರೆ ಒಂದು 10 to 15 minutes ಹಿಡಿಯುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಾವು ಸ್ಟೋರ್ ಮಾಡಿದಾಗ ಹೇಗಿರುತ್ತೋ ಹಾಗೆ ಕ್ರಿಸ್ಪಿಯಾಗಿ ನಾವು ಎಷ್ಟು ದಿನ ಸ್ಟೋರ್ ಮಾಡಿರ್ತೀವೋ, ಅಂದರೆ ಒಂದು ತಿಂಗಳ ತನಕ ಕೂಡ ಸ್ಟೋರ್ ಮಾಡ್ಬೋದು. ಅದಕ್ಕಾಗಿ ಕ್ರಿಸ್ಪಿಯಾಗಿರಬೇಕು ಅಂದರೆ ಒಂದು 10 to 15 ಮಿನಿಟ್ಸ್ವರೆಗೂ ಸಿಮ್ನಲ್ಲೇ ನಾವು ಬೇಯಿಸ್ಕೊಳ್ಬೇಕಾಗತ್ತೆ ಇದನ್ನು. ಈಗ ನಂತರ ಬೆಂದಾದಮೇಲೆ ಒಂದು ತಟ್ಟೆಗೆ ಶಿಫ್ಟ್ ಮಾಡಿಕೊಂಡ್ರೆ ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸಿಗೆ mini kodbale ready to serve. Thank you for watching Kavya Dhanvi Gowda vlogs.
Hi friends, ನಮಸ್ತೆ. ಈ ರೆಸಿಪಿ ನೋಡಿದ್ರಾ? ಬನ್ನಿ ಒಂದು ಟೇಸ್ಟ್ ಮಾಡೋಣ.
ಸಕ್ಕತ್ತಾಗಿದೆ. ಸೊ ನಿಮ್ಮ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮೂಲಕ ಹರಿಸಿ ಹಾರೈಸಿ. Thank you all.